ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಮೀಸಲಾತಿ ರದ್ದುಪಡಿಸುವುದಾಗಿ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿಯ ಸದಸ್ಯತ್ವ ರದ್ದುಪಡಿಸಬೇಕೆಂದು ಆಗ್ರಹಿಸಿ ಕೊಡಗು ಬಿಜೆಪಿ ಎಸ್ಟಿ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
माता की, नरेंद्र मोदी जी के, येडियूरप्पा जी के, के जी बाबा की, अब्बा रंजन की, बोलो भारत माता की। ಧಿಕ್ಕಾರ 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 ಧಿಕ್ಕಾರ, ರಾಹುಲ್ ಗಾಂಧಿಗೆ ಅಧಿಕಾರ
ಮೂಲೆ ಗುಂಪು ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರವನ್ನು ಅವಮಾನಿಸುತ್ತಿರುವ ರಾಹುಲ್ ಗಾಂಧಿಗೆ, ಎಡಬಿಡಂಗಿ ರಾಹುಲ್ ಗಾಂಧಿಗೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಅವಮಾನಿಸಿದ ರಾಹುಲ್ ಗಾಂಧಿಗೆ, ಸಂವಿಧಾನದ ಮೀಸಲಾತಿಯನ್ನು ಅಪಚಾರ ಮಾಡಲು ಹೊರಟ ಕಾಂಗ್ರೆಸ್ ನಾಯಕರುಗಳಿಗೆ, ರಾಷ್ಟ್ರದ ಗೌರವಕ್ಕೆ ಧಕ್ಕೆ ತರುತ್ತಿರುವ ರಾಹುಲ್ ಗಾಂಧಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅವಮಾನ ಮಾಡುತ್ತಿರುವ ರಾಹುಲ್ ಗಾಂಧಿಗೆ, ಚೀನಾ ದೇಶವನ್ನು ಹೊಗಳುತ್ತಿರುವ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ನಾಯಕರುಗಳಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಬಲೋ ಭಾರತ್ ಮಾತಾ ಕಿ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಎಂಎಂ ಪರಮೇಶ್ವರ್, ಮೀಸಲಾತಿಯನ್ನು ಕಸಿದುಕೊಂಡು ಎಸ್ಸಿ ಎಸ್ಟಿ ಜನಾಂಗದವರನ್ನು ತುಳಿಯಲು ರಾಹುಲ್ ಗಾಂಧಿ ಯತ್ನಿಸುತ್ತಿದ್ದಾರೆ, ಇದು ಖಂಡನೀಯ ಎಂದರು. ಈಗ ಇರುವ ಮೀಸಲಾತಿಯನ್ನು ವಿರೋಧಿಸಿದ್ರೆ ದೇಶಾದ್ಯಂತ ನಿರಂತರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ಕೊಡುವಂಥದ್ದು ಆಗ್ತಾ ಇದೆ. ಈ ಮೀಸಲಾತಿ ಹೇಳಿಕೆ ಇವತ್ತು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಬರೆದಂತ ಒಂದು ಒಂದು ಸಂವಿಧಾನ ಅದು ಯಾವುದು ಮೀಸಲಾತಿ. ಇವತ್ತು ಆ ಮೀಸಲಾತಿಯನ್ನು ವಿರೋಧ ಮಾಡೋದಕ್ಕೆ ಈ ರಾಹುಲ್ ಗಾಂಧಿ ಅಂತವ್ರಿಗೆ ಯಾಕೆ ನಮ್ಮನ್ನ ಈ ತುಳಿಯುವಂತ ವ್ಯವಸ್ಥೆಗೆ ಅವ್ರು ಕೈ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೇನೆ ಆ ರಾಜ್ಯದಲ್ಲೂ ಅಷ್ಟೇ ನಮ್ಮ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗನ ತುಳಿಯುವಂತ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲೂ ನಡೀತಾ ಇದೆ. ಈಗ ನೋಡಿ, ವಾಲ್ಮೀಕಿ ನಿಗಮದಿಂದ ನಮ್ಮ ಪರಿಶಿಷ್ಟ ಅನು ಏಳಿಗೆಗೆ ಇಟ್ಟಂತ ಅನುದಾನವನ್ನು ಅದನ್ನು ಗೋಲ್ಮಾಲ್ ಮಾಡಿ ಆ ನೂರ ತೊಂಬತ್ತೇಳು ಕೋಟಿ ಏನು ಹಗರಣ ಆಗಿದೆ, ಆ ತನಿಖೆಯನ್ನು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡದೆ ಒಂದು ಬೂಟಾಟಿಕೆ ಒಂದು ವರ್ತನೆಯನ್ನು ಮಾಡ್ತಿದ್ದಾರೆ. ಹಾಗೇನೆ ನಮ್ಮ ಈ ಎಸ್ ಸಿ ಎಸ್ ಟಿ ಏನು ಇದೆ, ಈಗ ನಿನ್ನೆ ನೋಡಿ, ಮೊನ್ನೆ ನಮ್ಮ ಒಂದು ಶಾಸಕರ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ಅದಕ್ಕಿಂತ ಒಂದು ಅಧಿಕಾರಿ ಒಂದು ಸ್ವಯಂ ಹೇಳಿಕೆ ಕೊಟ್ಟುಬಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು ರಾಜ್ಯದ ಸರ್ಕಾರ ಅದಕ್ಕೆ ಸೊಪ್ಪಾಗ್ತಿಲ್ಲ. ಯಾವುದೋ ಒಂದು ರಾಜಕೀಯ ವೈಮನಸ್ಸಿನಿಂದಾಗಿ ಅವರ ಒಂದು ಅರೆಸ್ಟ್ ಮಾಡುವಂಥದ್ದು ಆಗ್ತದೆ. ಇಂಥ ಒಂದು ಎ ಸಿ ಘಟ್ಟ ಕಾರ್ಯವನ್ನ ರಾಜ್ಯ ಸರ್ಕಾರನು ಈಗ ಕೇಂದ್ರದ ಕೆಲವು ಸಂಸದರು, ಕಾಂಗ್ರೆಸ್ ಸಂಸದರು ಈ ತರ ಮನ ಬಂದಂತೆ ಹೇಳಿಕೊಡುವುದು, ನಮ್ಮನ್ನ ನಿರಂತರ ತುಳಿಯುವಂತ ಕೆಲಸ ಮಾಡ್ತಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ನಾವು ದೇಶದಾದ್ಯಂತ ಹಿಂದುಳಿದ ವರ್ಗ ಏನು ಅಲ್ಪಸಂಖ್ಯಾತರ ಅಲ್ಲ, ಇದು ಈ ರಿಸರ್ವೇಷನ್ ಇದೆ, ಆ ರಿಸರ್ವೇಷನ್ ಅನ್ನ ನಾವು ಏನಾದರೂ ಬಳಸ್ಕೊಳ್ಳೋಕ್ಕೆ ನಮ್ಮ ವಿರೋಧ ವ್ಯಕ್ತಪಡಿಸಿದಲ್ಲಿ ನಾವು ಸಾಂಕೇತಿಕವಾಗಿ ದೇಶದಾದ್ಯಂತ ಪ್ರತಿಭಟನೆಯನ್ನು ನಿರಂತರ ಹಮ್ಮಿಕೊಳ್ಳುವುದರ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಿದ್ದೇವೆ.
ಎಸ್ಟಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಉಪಾಧ್ಯಕ್ಷೆ ಮಂಜುಳಾ ಮಾತನಾಡಿ, ಇದುವರೆಗೂ ಎಸ್ಸಿ ಎಸ್ಟಿ ಜನಾಂಗದವರನ್ನು ಓಲೈಕೆ ಮಾಡುತ್ತಾ ಯಾಮಾರಿಸಿಕೊಂಡು ಬರ್ತಿದ್ದ ಕಾಂಗ್ರೆಸ್ ಇದೀಗ ಮೀಸಲಾತಿ ರದ್ದುಗೊಳಿಸಲು ಹೊರಟಿದೆ. ರಾಜ್ಯದಲ್ಲೂ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿಯನ್ನು ನುಂಗಿ ನೀರು ಕುಡಿದಿದ್ದಾರೆ. ಆ ಹಣವನ್ನು ವಾಪಸ್ ಕೊಡಬೇಕೆಂದು ಒತ್ತಾಯಿಸಿದರು. ಅಮೆರಿಕದಲ್ಲಿ ನಮ್ಮ ದೇಶದ ಮಾನ ತೆಗೆಯುವ ಕೆಲಸ ಮಾಡಿದ ರಾಹುಲ್ ಗಾಂಧಿ ಭಾರತೀಯರ ಕ್ಷಮೆ ಕೇಳಬೇಕು, ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಂಜುಳಾ ಆಗ್ರಹಿಸಿದರು.
ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಒಂದು ಮಾತನ್ನ ಹೇಳಿದ್ರು, ಮೀಸಲಾತಿಯನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳಿ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರು ಓಲೈಕೆ ರಾಜಕಾರಣ ಮಾಡಿ ಈ ಇಷ್ಟು ದಿನಗಳ ಕಾಲ ಅವರನ್ನು ಯಾಮರಿಸಿಕೊಂಡು ಬಂದಿರುವಂತ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಅವರ ಮುಖವಾಡಗಳು ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. ವಾಲ್ಮೀಕಿ ಹಗರಣ ಆಗಿರಬಹುದು, ಎಸ್ ಸಿ ಎಸ್ ಟಿಗಳ ಹಣವನ್ನು ದುರುಪಯೋಗ ಮಾಡಿರೋದು, ಹಾಗೆ ಮೀಸಲಾತಿಯನ್ನು ರದ್ದತಿ ಮಾಡಿರೋದು, ಇದು ನಮ್ಮ ಜನಾಂಗಗಳಿಗೆ ಅವರು ಮಾಡುವಂತ ಅನ್ಯಾಯ ಆಗಿದೆ. ಈ ಕಾಂಗ್ರೆಸ್ನ ಒಂದೊಂದು ಮುಖವಾಡ ಬಯಲಿಗೆ ಬರ್ತಿದ್ದಂಗೆನೆ ಅವರು ಒಂದು ಅಲ್ಪಸಂಖ್ಯಾತರ ಓಲೈಕೆ ಮಾಡುವುದಕ್ಕೋಸ್ಕರ ನಮ್ಮ ಹಣವನ್ನು ದುರುಪಯೋಗ ಮಾಡಿಕೊತಾ ಇದ್ದಾರೆ. ಅದೇ ರೀತಿ ಆ, ನಾಗೇಂದ್ರ ಅವರು ಬಳ್ಳಾರಿಯಲ್ಲಿ ಆ ಒಂದು ಚುನಾವಣೆಗೋಸ್ಕರ ನಮ್ಮ ಎಸ್ ಟಿ ವಾಲ್ಮೀಕಿ ನಿಗಮದ ಎಲ್ಲ ಹಣವನ್ನು ದುರುಪಯೋಗ ಮಾಡಿಕೊಂಡ್ರು. ಮಾಡಿಕೊಂಡು ನೂರ ಎಂಬತ್ತೇಳು ಕೋಟಿಯನ್ನು ಅವರು ಏನು ಹಗರಣ ಮಾಡಿ ನುಂಗಿ ನೀರು ಕುಡಿದಿದ್ದಾರೆ. ಅದನ್ನ ಪೂರ್ತಿ ಹಣವನ್ನು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅವರು ವಾಪಸ್ ನೀಡಲೇಬೇಕು. ಅದನ್ನ ಮನೆ ಎಲ್ಲ ಇ ಡಿ ಅಧಿಕಾರಿಗಳು ಸೇರಿ ಮಾಡಬೇಕು. ಹಾಗೆ ನಮ್ಮ ಸಮುದಾಯಕ್ಕೆ ಅವರು ನ್ಯಾಯವನ್ನು ಕೊಡಬೇಕು ಅಂತ ನಾನು ಈ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ರಾಹುಲ್ ಗಾಂಧಿ ಅವರು ಹೇಳಿರೋದು ಅದು ನಮ್ಮ ಎಸ್ ಟಿ ಮತ್ತು ಎಸ್ ಸಿ ಸಮುದಾಯಕ್ಕೆ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಮಾಡಿರುವಂತಹ ಒಂದು ಅನ್ಯಾಯ ಆಗಿದೆ. ಹಿಂದಿನಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪೂರ್ತಿಯಾಗಿ ಹೇಳಿದ್ರು, ಎಸ್ ಸಿ ಎಸ್ ಟಿ ಸಮುದಾಯಗಳು ಯಾವ ರೀತಿ ನಾವು ಅವಮಾನಗಳನ್ನು ಅನುಭವಿಸಿ ಇವತ್ತು ಒಂದು ಮಟ್ಟದಲ್ಲಿ ನಿಂತು ನಾವಿಲ್ಲಿ ಮಾತಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಸಂವಿಧಾನ ಕಾರಣ, ಮೀಸಲಾತಿ ಕಾರಣ. ಆ ಮೀಸಲಾತಿಯನ್ನೇ ಅವರು ತೆಗೆದು ಹಾಕಬೇಕು ಅಂತೇಳಿ ಇವತ್ತು ಅಮೆರಿಕದಲ್ಲಿ ನಮ್ಮ ದೇಶದ ಮಾನವನ್ನು ತೆಗೆಯುವಂಥ ಕೆಲಸವನ್ನು ಅವರು ಅಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಸ್ ಟಿ ಸಮುದಾಯದ ಎಲ್ಲರ ಪರವಾಗಿ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಹಾಗೆ ಅವರಿಗೆ ಅವರು ಖಂಡನೀಯ ಮಾಡ್ತಾ ಇದೀವಿ. ಅವರು ಕ್ಷಮೆಯನ್ನು ಕೇಳಬೇಕು. ಆ ಒಂದು ಏನ್ ಮಾಹಿತಿ ಕೊಟ್ಟಿದ್ದಾರೆ ಆ ಆ ಮಾತನ್ನು ಅವರು ವಾಪಸ್ ತಗೋಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಇದೇ ರೀತಿ ಮುಂದೆ ಹೊರದ್ರೆ ನಾವು ಇನ್ನೂ ಎಸ್ ಟಿ ಎಸ್ ಸಿ ಸಮುದಾಯದವರು ಅನೇಕ ಪ್ರತಿಭಟನೆಗಳನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅವರು ಅವ್ರ ಸಂಸದ್ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ನಾನು ಈ ಮೂಲಕ ಒತ್ತಾಯ.
ಇದೇ ಸಂದರ್ಭ ರಾಹುಲ್ ಗಾಂಧಿ ಲೋಕಸಭಾ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಲೋಕಸಭಾ ಸ್ಪೀಕರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಎಸ್ಟಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಪ್ರಭಾಕರ್, ವಿರಾಜಪೇಟೆ ಮಂಡಲ ಅಧ್ಯಕ್ಷ ಮುತ್ತುರಾಜ್, ಉಪಾಧ್ಯಕ್ಷ ಅಪ್ಪಾಜಿ ಮತ್ತಿತರರು ಪಾಲ್ಗೊಂಡಿದ್ದರು.